ಲೇಬರ್ ಮಿನಿಸ್ಟರ್ ಆಗಿ ಎರಡು ವರ್ಷ ಆಗಿದೆ ನಮ್ಮ ಇಲಾಖೆಯ ಕೆಲಸಗಳು ಹೊಸ ಕಾರ್ಯಕ್ರಮಗಳನ್ನ ತಮ್ಮ ಬರಬೇಕು ಹೇಳಬೇಕು ಆಡಿಟ್ ರಿಪೋರ್ಟ್ನ ಹೇಳ್ಬೇಕು ಅದರ ಜೊತೆಗೆ ಹೊಸ ಕಾರ್ಯಕ್ರಮಗಳ ಬಗ್ಗೆ ತಮಗೆ ಜಾಸ್ತಿ ಮಾಹಿತಿಯನ್ನು ಕೊಡಲಿಕ್ಕೆ ನಮ್ಮ ಇಲಾಖೆಯಿಂದ ಜಿಲ್ಲಾಡಳಿತದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ ಪ್ರಪ್ರಥಮದಲ್ಲಿ ನಾವೀಗ ಮೂರು ಬಿಲ್ಗಳನ್ನು ತಂದಿದ್ದೇವೆ ಮೊದಲನೇ ಬಿಲ್ಲು ಗಿಗ್ ಬಿಲ್ಲು ಕಿಗ್ ಬಿಲ್ ಅಂತಂದ್ರೆ ಯಾರು ಆ್ಯಪ್ ಮುಖಾಂತರ ಟ್ರಾನ್ಸ್ಪೋರ್ಟೇಶನ್ ಮಾಡ್ತಾರೆ ಝೊಮ್ಯಾಟೊ ಇರ್ಬೋದು ಸ್ವಿಗ್ಗಿ ಇರ್ಬೋದು ಅಮೆಝಾನ್ ಇರ್ಬೋದು ಬ್ಲಿಂಕ್ ಇಟ್ ಇರ್ಬೋದು ಈ ಥರ ಆ್ಯಪ್ಗಳಲ್ಲಿ ಯಾರು ಕೆಲಸ ಮಾಡ್ತಾರೆ ಟ್ರಾನ್ಸ್ಪೋರ್ಟ್ ಯಾರು ಮಾಡ್ತಾ ಇದ್ದಾರೆ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆಯಲ್ಲಿ ಯಾರು ಇರ್ತಾರೆ ಅವರಿಗೆ ಕಿಗ್ ವರ್ಕರ್ ಅಂತ ಹೇಳ್ತೀವಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಹುಶೇಕ ಸುಮಾರು ಐದು ಲಕ್ಷಕ್ಕೂ ಹೆಚ್ಚು ಜನರು ಇರ್ತಕ್ಕಂಥದ್ದು ಒಂದು ಮಾಹಿತಿ ಇದೆ ಹಂಗಾಗಿ ಸಮರ್ಪಕವಾದಂಥ ಈ ಬಿಲ್ಲು ಸುಮಾರು ಭಾರತ ದೇಶದಲ್ಲಿ ಪ್ರಪ್ರಥಮವಾಗಿ ಸಮರ್ಪಕವಾದಂತಹ ಬಿಲ್ಲು ಎಲ್ಲ ಇದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿ ಆಗಿದೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ ಏನ್ ಟ್ರಾನ್ಸ್ಪೋರ್ಟ್ ಇದೆ ಆ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಮೇಲೆ ಒನ್ ಪರ್ಸೆಂಟ್ನಿಂದ ಫೈವ್ ಪರ್ಸೆಂಟ್ವರೆಗೆ ಐದು ಪರ್ಸೆಂಟ್ ಮ್ಯಾಕ್ಸಿಮಮು ಒಂದು ಪರ್ಸೆಂಟ್ ಮಿನಿಮಮು ಚಾರ್ಜ್ ಮಾಡಬೇಕು ಆ ದುಡ್ಡಿನಿಂದ ಆ ಬೋರ್ಡಿಗೆ ದುಡ್ಡು ಬರುತ್ತೆ ಅದರ ಜೊತೆಗೆ ಸಹಭಾಗತ್ವವಾಗಿ ಸರ್ಕಾರ ಕೂಡ ದುಡ್ಡು ಕೊಡುತ್ತೆ ಅದರಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾರು ಗಿಗ್ ಎಕಾನಮಿ ಅಂತ ಹೇಳ್ತೀವಿ ಯಾರು ಗಿಗ್ ವರ್ಕರ್ಸ್ ಇದಾರೆ ಅವ್ರಿಗೆ ಅನುಕೂಲ ಅಂತ ಕೆಲಸ ಆಗತ್ತೆ ಯಾಕೆ ಮಾಡಿದ್ವಿ ಅಂತಂದ್ರೆ ಯಾರು ಗಿಗ್ ವರ್ಕರ್ ಎಕಾನಮಿ ಕೆಲಸ ಮಾಡ್ತಾ ಇದಾರೆ ಯಾರು ಮೋಟರ್ ಬೈಕ್ ನಲ್ಲಿ ಇರ್ತಕ್ಕಂಥ ಆಟೋದಲ್ಲಿ ಕೆ ಕೆಜಿ ಗಟ್ಟಲೆ ಕಾರ್ಬನ್ ಡೈಆಕ್ಸೈಡ್ ಕುಡಿತಾರೆ ಸೊ ಓವರ್ ಆಲ್ ಸಿ ಈ ಒಂದು ವರ್ಕಿಂಗ್ ಟ್ವೆಂಟಿ ಇಯರ್ಸ್ ಈಸ್ ಲೈಫ್ ನಾವ್ ಎಷ್ಟೇ ದುಡ್ಡು ಕೊಡ್ಬೋದು ನಾವ್ ಏನೇ ಮಾಡಿದ್ರೂ ಕೂಡ ಅವನಷ್ಟು ಕಾರ್ಬನ್ ಡೈಆಕ್ಸೈಡ್ ಅವನು ನುಂಗಿದ್ರೆ ದಿನಕ್ಕೆ ಅವನು ಹದಿನೈದರಿಂದ ಇಪ್ಪತ್ತು ವರ್ಷ ಯಾವುದೇ ಕಿಗ್ ಎಕನಾಮಿನಲ್ಲಿ ಒಬ್ಬ ಟೂ ವೀಲರ್ ಅಥವಾ ಆಟೋ ರಿಕ್ಷಾ ಡ್ರೈವರ್ ಕೆಲಸ ಮಾಡ್ತಾ ಇದ್ರೆ ಅವನಿಗೆ ಖಂಡಿತವಾಗ್ಲೂ ಅವನು ಮುಂದೆ ಭವಿಷ್ಯ ಕಾಂಪ್ರಮೈಸ್ ಮಾಡ್ತಾ ಇದ್ದಾನೆ ಅಂತವರಿಗೆ ಅನುಕೂಲ ಆಗ್ಬೇಕಂತ ಹೇಳಿ ಇವತ್ತು ಈ ಪ್ರಾರಂಭ ಮಾಡಿರ್ತಕ್ಕಂಥ ಬಿಲ್ ಎರಡನೇದು ಸಿನಿ ಬಿಲ್ ಮಾಡಿದ್ದೀವಿ ಸಿನಿ ಬಿಲ್ನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾಲ್ಕು ಕೋಟಿ ಜನ ವರ್ಷಕ್ಕೆ ಅಂದಾಜು ನಮ್ಮ ಟಿಕೆಟ್ಗಳನ್ನ ಹರಿತಾರೆ ಏನು ನಾವು ಕಡ್ಡಾಯವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ನಮ್ಮ ಸರ್ಕಾರ ಇನ್ನೂರು ರೂಪಾಯಿ ಜಾಸ್ತಿ ಬಿಲ್ ಏನು ನಾವು ಚಾರ್ಜ್ ಮಾಡಬಾರ್ದಂತೆ ಕಾನೂನು ತಂದಿದ್ದೇವೆ ಅದ್ರ ಮುಖಾಂತರ ಯಾರು ಟಿಕೆಟ್ ಅನ್ನು ಖರೀದಿ ಮಾಡ್ತಾರೆ ಅವ್ರಿಗೆ ಕೂಡ ಒಂದರಿಂದ ಎರಡು ವರೆಗೆ ನಾವು ಸೆಸ್ ಕಲೆಕ್ಟ್ ಮಾಡಬೇಕು ಅದ್ರ ಜೊತೆಗೆ ಸಹಭಾಗತ್ವವಾಗಿ ಸರ್ಕಾರ ದುಡ್ಡು ಕೊಡುತ್ತೆ ಬರೇ ಸಿನಿ ಸಿನಿ ಡಿಪಾರ್ಟ್ಮೆಂಟ್ ಅಂತಂದ್ರೆ ಬರೀ ಆಕ್ಟರ್ಗಳಲ್ಲ ಅಲ್ಲ ಕ್ಯಾಮರಾಮನ್ಗಳು ಬಿಟ್ಟರು ನಿಮಗೆ ಸೈಡ್ ಆರ್ಟಿಸ್ಟ್ ಇದಾರೆ ಮೇಕಪ್ ಆರ್ಟಿಸ್ಟ್ ಇದಾರೆ ದಿನಕೂಲಿ ನೌಕರು ಮಾಡತಕ್ಕಂತಾರೆ ಪೌರಾಣಿಕ ನಾಟಕ ಮಾಡತಕ್ಕಂಥವ್ರು ಡ್ರಾಮಾ ಮಾಡ್ತಕ್ಕಂಥವ್ರು ಕರ್ನಾಟಕ ರಾಜ್ಯದಲ್ಲಿ ಯಾರ್ಯಾರು ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಗೆ ಯಾರ್ಯಾರು ರಿಜಿಸ್ಟರ್ ಆಗಿದ್ದಾರೆ ಅವರೆಲ್ಲರಿಗೂ ಅನುಕೂಲ ಆಗ್ತಕ್ಕಂಥ ಸಿನಿಮಿಲ್ಲು ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಪ್ರಾರಂಭ ಆಗುತ್ತೆ ಈ ಸಂದರ್ಭ ಕೇಳಲಿಕ್ಕೆ ಚೆನ್ನಾಗಿ ಟ್ರಾನ್ಸ್ಪೋರ್ಟ್ ಬೋರ್ಡ್ ಪ್ರಾರಂಭ ಮಾಡಿದೀವಿ ಟ್ರಾನ್ಸ್ಪೋರ್ಟ್ ಬೋರ್ಡ್ ನಲ್ಲಿ ಏನಾಗುತ್ತೆ ಟ್ರಾನ್ಸ್ಪೋರ್ಟ್ ಬೋರ್ಡ್ ನಲ್ಲಿ ವಿಶೇಷವಾಗಿ ಯಾರು ಡ್ರೈವರ್ಗಳಿದ್ದಾರೆ ಇದ್ದಾರೆ ವಿಶೇಷವಾಗಿ ಆಟೋ ರಿಕ್ಷಾ ಡ್ರೈವರ್ ಇರ್ಬೋದು ಕಮರ್ಷಿಯಲ್ ಲೈಸೆನ್ಸ್ ಹೋಲ್ಡರ್ಸ್ ಇರ್ಬೋದು ಸಿವಿಲ್ ಟ್ರಕ್ ಇರ್ಬೋದು ಫೋರ್ ನಾಟ್ ಸೆವೆನ್ ಗಾಡಿ ಓಡಿಸ್ತಕ್ಕಂಥ ಇರ್ಬೋದು ಕ್ಲೀನರ್ ಗಳು ಇರ್ಬೋದು ಯಾರೇ ಕಮರ್ಷಿಯಲ್ ಡ್ರೈವರ್ ಲೈಸೆನ್ಸ್ ಹೋಲ್ಡರ್ ಯಾರಿದ್ದಾರೆ ಅವರೆಲ್ಲರಿಗೆ ಅದ್ರ ಜೊತೆಗೆ ಯಾರು ಗ್ಯಾರೇಜ್ ಮಾಲೀಕ ಇದಾರೆ ಯಾರು ಮೆಕ್ಯಾನಿಕ್ಸ್ ಗಳು ಯಾರು ಟೂ ವೀಲರ್ ಮೆಕ್ಯಾನಿಕ್ಸ್ ಇದಾರೆ ಟೂ ವೀಲರ್ ಮಾಲೀಕರು ಯಾರು ಶಾಪ್ ಗಳು ಯಾರು ನಿಮ್ಮ ಈ ಶೋರೂಮ್ಗಳು ಗಳು ಇಟ್ಕೊಂಡಿರ್ತಾರೆ ಎಲ್ಲಾ ತರದ ಶೋರೂಮ್ ನಲ್ಲಿ ಕೆಲಸ ಮಾಡತಕ್ಕಂತ ಕಾರ್ಮಿಕರು ಅದ್ರ ಜೊತೆಗೆ ಲಾಜಿಸ್ಟಿಕ್ಸ್ ಕಂಪನಿಯಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೆ ಅವರೆಲ್ಲರಿಗೆ ಅನುಕೂಲ ಆಗ್ತಕ್ಕಂಥ ಸಮರ್ಪಕವಾದಂತ ಈ ಟ್ರಾನ್ಸ್ಪೋರ್ಟ್ ಬಿಲ್ ಇದೆ ಇದರಲ್ಲಿ ಮೊದಲು ಅಪಘಾತ ಆದ್ರೆ ಕೇವಲ ಎಲ್ಲ ಬ್ಯಾಡ್ ಶೋಲ್ಡರ್ ಮಾತ್ರ ದುಡ್ಡು ಕೊಡ್ತಾ ಇದ್ವಿ ಈಗ ಯಾವುದೇ ಒಬ್ಬ ಡ್ರೈವರು ಯಾರೇ ಒಬ್ಬ ಕ್ಲೀನರು ಯಾರೇ ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಯಾವ್ದೇ ಒಬ್ಬರಿಗೆ ಅಪಘಾತದಲ್ಲಿ ಮರಣ ಆದ್ರೆ ಅವ್ರಿಗೆ ಏನನ್ನ ಆಕಸ್ಮಿಕವಾಗಿ ತೊಂದರೆ ಆದರೆ ಐದು ಲಕ್ಷ ರೂಪಾಯಿ ಕೊಡ್ತಕ್ಕಂತ ಕಾರ್ಯಕ್ರಮ ನಮ್ಮ ಸರ್ಕಾರ ಸನ್ಮಾನ ಸಿದ್ದರಾಮಯ್ಯ ಸರ್ಕಾರ ಮಾಡಿದಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ ಯಾಕೆ ಹೇಳ್ತಾ ಇದೀನಿ ಈ ಮಾತು ಅಂತಂದ್ರೆ ನಿಮಗೆ ಸುಮಾರು ಒಂದು ಲಕ್ಷದ ಎಪ್ಪತ್ತು ಸಾವಿರ ಜನ ವರ್ಷದಲ್ಲಿ ಈ ಆಕ್ಸಿಡೆಂಟ್ಸ್ ನಲ್ಲಿ ಜೀವವನ್ನು ಕಳೆದು ಇದ್ದಾರೆ ಏಯ್ಟಿ ಪರ್ಸೆಂಟ್ ಆಫ್ ಪೀಪಲ್ ಆರ್ ಅಬೋ ಏಟೀನ್ ಅಂಡ್ ಮೈನಸ್ ಫಾರ್ಟಿ ಫೈವ್ ಫಾರ್ಟಿ ಫೈವ್ ಇಯರ್ಸ್ ಇದು ದೇಶದ ಜಿ ಡಿ ಪಿಗೆ ಮೂರು ಪರ್ಸೆಂಟ್ ಮಾರ್ಕ್ ಆಗ್ತಾ ಇದೆ ಯಾಕಂದ್ರೆ ಇವರು ಬ್ರೆಡ್ ಅರ್ನರ್ಸ್ ಎನಿ ಬ್ರೆಡ್ ಅರ್ನರ್ ಒನ್ ಲೂಸಸ್ ಇಸ್ ಲೈಫ್ ಆಬ್ವಿಯಸ್ಲಿ ದಟ್ ಫ್ಯಾಮಿಲಿ ಕೆ ನಾಟ್ ಕಮ್ ಔಟ್ ಆಫ್ ದ ಪಾವರ್ಟಿ ಅದಕ್ಕೆ ದಯಮಾಡಿ ಈ ಬೋರ್ಡ್ ಮುಖಾಂತರ ನಾವು ಹೆಚ್ಚಿನ ಒತ್ತು ಕೊಡ್ತಕ್ಕಂಥದ್ದು ಬರೇ ಸೆಟಲ್ಮೆಂಟ್ ಮಾಡಬೇಕು ದುಡ್ಡು ಕೊಡಬೇಕಂತದಲ್ಲ ಅವೇರ್ನೆಸ್ನ ಕ್ರಿಯೇಟ್ ಮಾಡಬೇಕು ನೀವು ಕೆ ಡಿ ಪಿ ಮೀಟಿಂಗ್ಗಳಲ್ಲಿ ಎಲ್ಲೆಲ್ಲಿ ಈ ಆಕ್ಸಿಡೆಂಟ್ ಆಗ್ತಕ್ಕಂಥ ಜಾಸ್ತಿ ಸ್ಪಾಟ್ಸ್ಗಳಿದಾವೆ ಅದಕ್ಕೆ ಒತ್ತನ್ನು ಕೊಟ್ಟು ಅಲ್ಲಿ ಆಕ್ಸಿಡೆಂಟ್ ಆಗ್ಲಾರ ನೋಡ್ಕೋಬೇಕು ಎರಡನೇದು ಈ ಟೂ ವೀಲರ್ಸ್ಗಳು ಎಲ್ಲ ಶಾಸಕರನ್ನ ಎಲ್ಲ ಪಬ್ಲಿಕ್ ರೆಪ್ರೆಸೆಂಟೇಟಿವ್ಗಳನ್ನ ಇನ್ವಾಲ್ವ್ ಮಾಡ್ಕೊಂಡು ಗಳಿಗೆ ಇನ್ವಾಲ್ವ್ ಮಾಡ್ಕೊಂಡು ಅವೇರ್ನೆಸ್ ಕ್ಯಾಂಪ್ ಮಾಡಬೇಕು ಅಲ್ಲಿ ಹೆಲ್ಮೆಟ್ ಹಾಕಲ್ಲ ಮೋಸ್ಟ್ ಆಫ್ ದಿ ಪೀಪಲ್ ವು ಲೂಸ್ ದರ್ ಲೈಫ್ ಯು ಮೆಸ್ಟ್ ಬಿ ಹ್ಯಾವಿಂಗ್ ಅ ಡಾಟಾ ದಟ್ ಆರ್ ನಾಟ್ ಯೂಸಿಂಗ್ ಹೆಲ್ಮೆಟ್ಸ್ ಸೊ ಇದ್ರ ಬಗ್ಗೆ ಜಾಸ್ತಿ ಗಮನವನ್ನು ತಾವು ಸೆಳೀಬೇಕಂತ ಈ ಸಂದರ್ಭದಲ್ಲಿ ಹೇಳಿ ಇನ್ನೊಂದು ನಾವು ಮಾಡಿರ್ತಕ್ಕಂಥದ್ದು ಕಂಪಲ್ಸರಿ ಗ್ರಾಚ್ಯಟಿ ಮಾಡಿದೀವಿ ಎನಿ ಕಂಪ್ನಿ ಎಂಪ್ಲಾಯ್ಡ್ ಮೋರ್ ದನ್ ಟ್ವೆಂಟಿ ಪೀಪಲ್ ಯಾವ್ದೊಬ್ಬ ಮಾಲೀಕ ಇಪ್ಪತ್ತು ಜನಕ್ಕೆ ಜಾಸ್ತಿ ಎಂಪ್ಲಾಯ್ಮೆಂಟ್ ಕೊಟ್ಟಿರ್ತಾನೆ ಐದು ವರ್ಷ ಆದ್ಮೇಲೆ ಅವನು ಗ್ರಾಚ್ಯುಯಟಿ ಕೊಡಲೇಬೇಕಾಗುತ್ತೆ ಅದಕ್ಕೆ ನಾವು ಕಂಪಲ್ಸರಿ ಗ್ರಾಚ್ಯುಯಟಿ ಮಾಡಿದೀವಿ ಅಂದ್ರೆ ಆ ಒಂದು ಕಂಪ್ನಿ ಏನಿದೆ ಎಷ್ಟು ಜನ ಕೆಲಸ ಮಾಡ್ತಾ ಇದಾರೆ ಅವನು ಇನ್ಶೂರೆನ್ಸ್ ಪ್ರೀಮಿಯಂ ಕಟ್ಬಿಡ್ಬೇಕು ಆ ಇನ್ಶೂರೆನ್ಸ್ ಪ್ರೀಮಿಯಂ ಕಟ್ಟಿದ್ರೆ ಅವರಿಬ್ಬರಲ್ಲಿ ವ್ಯತ್ಯಾಸ ಬಂದಾಗ ಅಥವಾ ಕಂಪ್ನಿಗೆ ನನ್ನ ತೊಂದರೆ ಆದರೆ ಸುಮಾರು ಅರವತ್ತು ಲಕ್ಷ ಜನರು ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದಾರೆ ಗ್ರಾಚ್ಯುಟಿ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಹೊಸ ಕಾನೂನು ತಂದಿದ್ದೇವೆ ಹಂತವಾಗಿ ಸುಮಾರು ಹದಿನೆಂಟು ಸಾವಿರ ಕಂಪನಿ ಇದ್ರೆ ಇವತ್ತು ಆರು ಸಾವಿರ ಕಂಪನಿ ಮಾತ್ರ ರಿಜಿಸ್ಟರ್ ಆಗಿದಾವೆ ಇನ್ನೊಂದು ವಿಶೇಷವಾದಂತ ಕಾರ್ಯಕ್ರಮ ಅಂತ ಕಾರ್ಯಕ್ರಮ ಆಶಾದೀಪ್ ಆಶಾದೀಪಂತಕ್ಕಂತ ಕಾರ್ಯಕ್ರಮ ಯಾರು ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಕೆಲಸವನ್ನು ಕೊಡ್ತಾರೆ ಯಾರು ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಕೆಲಸವನ್ನು ಕೊಡ್ತಾರೆ ಅವರು ಫಿಫ್ಟಿ ಪರ್ಸೆಂಟ್ ಸ್ಯಾಲರಿ ನಮ್ಮ ಇಲಾಖೆಯಿಂದ ಕೊಡ್ತಾ ಇದೇವೆ ಅಂದ್ರೆ ಸಣ್ಣ ಸಣ್ಣ ಊರುಗಳಲ್ಲಿ ತಾಲೂಕ್ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಯಾರು ಕಂಪನಿಗಳು ನಮ್ಮ ಇಲಾಖೆಯಲ್ಲಿ ಬಂದು ಯಾರು ರಿಜಿಸ್ಟರ್ ಮಾಡ್ತಾರೆ ಅವರಿಗೆ ನಾವು ಹದಿನೈದು ಸಾವಿರ ರೂಪಾಯಿನ ನೀವು ಸಂಬಳ ಕೊಡ್ತಾ ಇದ್ರೆ ಸುಮಾರು ಏಳು ಸಾವಿರ ರೂಪಾಯಿ ನಮ್ಮ ಇಲಾಖೆಯಿಂದ ಅವರಿಗೆ ದುಡ್ಡು ಕೊಡ್ತಕ್ಕಂಥ ಕೆಲಸವನ್ನು ಭಾರತ ದೇಶದಲ್ಲಿ ಎಲ್ಲಿ ಇಲ್ಲ ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇದೀವಿ ತಮ್ಮ ಗಮನಕ್ಕೆ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ